ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ವಿನಂತಿಯನ್ನ ಮಾಡ್ತಾ ಬನ್ನಿ ಇವತ್ತೊಂದು ಹೊಸ ವಿಚಾರದ ಬಗ್ಗೆ ಮಾತಾಡ್ತಾ ಹೋಗೋಣ. ಏನಪ್ಪ ಹೊಸ ವಿಚಾರ ಅಂತ ಕೇಳ್ತೀರಾ? ಪ್ರತಿನಿತ್ಯ ಕೂಡ ಹೊಸ ವಿಚಾರ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನೀವು ಚಾನಲ್ ನೋಡೋದೇ ಹೊಸ ವಿಚಾರ ಅನ್ನುವಂತ ಹೇಳಿದಾಗ ಮಾತ್ರ. ಸೊ ಕೆಲವೊಂದು ವಿಚಾರಗಳನ್ನ ನೋಡ್ತಾ ಹೋದಾಗ ಇಷ್ಟು ದಿನ ಏನೇ ಹೇಳ್ತಾ ಇದ್ದೀನಲ್ಲ, ಒಳ್ಳೆ ಫೀಡ್ಬ್ಯಾಕ್ ಬಂದಿದೆ. ಜೊತೆಗೆ ಎಲ್ಲರೂ ಕೂಡ ಕೇಳಿದಂಥವ್ರು ಏನು ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಾ ಅಂತ ಹೇಳೋದ್ರಿಂದ ನನಗೆ ಇನ್ನೂ ಸ್ವಲ್ಪ ಜೋಶ್ ಬರುತ್ತೆ ಹೇಳೋಕ್ಕೆ. ಸೊ ಹಾಗಾಗಿ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಾ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಯನ್ನು ಮಾಡ್ತಾ ಬನ್ನಿ ಈ ಒಂದು ವಿಚಾರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಏನಪ್ಪ ಹೊಸ ವಿಚಾರ? Bhagavantha, ದೇವರು ಅಂತ ಹೇಳ್ತೀವಲ್ವ ನಾವು, ದೇವರು ಇದಾನ ಅಥವಾ ಇಲ್ವಾ ಎನ್ನುವಂತಹ ಒಂದು ಸಣ್ಣ ಒಂದು ಉದಾಹರಣೆಯೊಂದಿಗೆ ಮಾಡಿ ತಿಳಿಸುವಂಥ ಪ್ರಯತ್ನವನ್ನ ಮಾಡ್ತೀನಿ. ಏನಂದ್ರೆ ನಮ್ಮ ಬದುಕಲ್ಲಿ ಆ ದೇವರ ಒಂದು ನಿಲುವೆಷ್ಟು ಪ್ರಾಮುಖ್ಯತೆಯನ್ನ ಪಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಈಗ ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ, ಕೆಲವೊಬ್ರು ಏನ್ ಮಾಡ್ತಾರೆ, ದೇವ್ರು ಇದಾನೆ ಅಂತ ಅನ್ಕೋತಾರೆ, ಕೆಲವೊಬ್ರು ದೇವ್ರಿಲ್ಲ ಅಂತ ಅನ್ಕೋತಾರೆ. ನಮ್ಗೆ ಏನಾದ್ರೂ ಕಷ್ಟ ಬಂತು ಅಂದ ತಕ್ಷಣನೇ ಅಯ್ಯೋ ದೇವ್ರೇ ಇಲ್ಲ ನನ್ನ ಜೀವನದಲ್ಲಿ ಅಂತ ಹೇಳ್ತಾರೆ. ಕೆಲವೊಂದ್ಸರಿ ಯೋಚನೆ ಮಾಡಿ ನೋಡಿದಾಗ ಭಗವಂತನ ಅಸ್ತಿತ್ವ ಇಲ್ಲ ಅಂತ ಅಂದಿದ್ರೆ ಖಂಡಿತ ನಾವು ಈ ಒಂದು ಭೂಮಿ ಮೇಲೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನ ನಾವು ತುಂಬಾ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಎಲ್ಲಿದ್ದಾನೆ Bhagavantha? ನೋಡಿದಾರ ಯಾರಾದ್ರೂ? ಕಿ ಕಂಡಿದಾರ, ಮಾತಾಡ್ಸಿದಾರಾ ಅನ್ನುವಂತಹ ಪ್ರಶ್ನೆ ಬಂದಾಗ ಆ Bhagavantha ಎನ್ನುವಂಥವನು ಕಣ್ಣಿಗೆ ಕಾಣದೇ ಇರುವಂತಹ ಒಂದು ಶಕ್ತಿ ಅಂತ ಹೇಳ್ಬೋದು. ಈಗ ಸಾಮಾನ್ಯವಾಗಿ ಒಂದು ನೀರಲ್ಲಿ ಸಕ್ಕರೆಯನ್ನ ಹಾಕಿರ್ತೀವಿ ನಾವು ಅಲ್ವಾ, ಸಕ್ಕರೆನೋ ಅಥವಾ ಕಲ್ ಸಕ್ಕರೆಯನ್ನ ಹಾಕಿದಾಗ ಆ ನೀರನ್ನ ಕುಡಿದಾಗ ನಮ್ಗೇನಾಗುತ್ತೆ, ತುಂಬಾ ಸಿಹಿಯಾದಂಥ ಅನುಭವ ಆಗುತ್ತೆ. ಸೊ ಆ ನೀರನ್ನ ಕುಡಿದೇ ಹೋದ್ರೆ ಏನಾಗುತ್ತೆ ನಮ್ಗೆ, ಅದರ ಅನುಭವ ನಮಗ್ ಸಿಗುತ್ತಾ? ಇಲ್ಲ ಅಲ್ವಾ? ಅದೇ ರೀತಿಯಾಗಿ ದೇವ್ರಿದಾನೆ ಎನ್ನುವಂತಹ ಅನುಭವ ನಮಗೆ ಆಗೋವರೆಗೂ ಕೂಡ ನಮಗೆ ಆ ಒಂದು ದೇವರ ಅಸ್ತಿತ್ವ ಇದೆ ಎನ್ನುವಂಥದ್ದು ನಮಗೆ ಗೊತ್ತಾಗೋಲ್ಲ. ಉದಾಹರಣೆ ಹೇಳ್ಬೇಕಂದ್ರೆ ಈಗ ನಾವು ಅಕಸ್ಮಾತಾಗಿ ದೇವ್ರಿಲ್ಲ ಅನ್ನುವಂಥದ್ದಾದ್ರೆ ಖಂಡಿತ ತಪ್ಪು ಅಂತ ನನ್ನ ಭಾವನೆ. ಯಾಕಂದ್ರೆ ದೇವ್ರಿದಾನೆ, ಇರೋದ್ರಿಂದನೇ ನಾವಿದೀವಿ ಅಂತ ಅರ್ಥ. ಆ ಕಲ್ಸಕ್ಕರೆಯನ್ನ ನೀರಲ್ಲಿ ಬೆರೆಸಿದಾಗ ಅದನ್ನು ಕುಡ್ದಾಗ ಏನಾಗುತ್ತೆ, ನಮಗೆ ಸಿಹಿ ಆಗುತ್ತೆ, ಅನುಭವ ಬರುತ್ತೆ ಸಿಹಿ ಎನ್ನುವಂಥದ್ದು. ಆದ್ರೆ ಮತ್ತೆ ಆ ನೀರಲ್ಲಿ ನಾವೇನಾದ್ರೂ ಕಲ್ಸಕ್ಕರೆ ಹುಡ್ಕೋಕ್ ಹೋದ್ರೆ ಸಾಧ್ಯನಾ? ಸಿಗುತ್ತಾ ನಮ್ಗೆ? ಇಲ್ಲ. ಅದೇನಾಗಿದೆ, ಆ ನೀರೊಳಗೆ ಕಲ್ಸಕ್ಕರೆ ಬೆರ್ತೋಗಿದೆ. ಅದೇ ರೀತಿಯಾಗಿ Bhagavantha ಎನ್ನುವಂಥವನು ಬೇರೆಲ್ಲೂ ಇಲ್ಲ. ಏನಾಗಿದ್ದಾನೆ, ಮನುಷ್ಯನ ಮನಸ್ಸಲ್ಲಿ, ಮನುಷ್ಯನ ಆತ್ಮದಲ್ಲಿ ಬೆರ್ತೋಗಿದ್ದಾನೆ ಎನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಿದೆ. ನಾವು ಅನ್ಕೋತೀವಿ Bhagavantha ಇದ್ದಿದ್ರೆ ನಾವು ಬೇಡಿದ್ದೆಲ್ಲ ಕೊಡ್ಬೇಕಿತ್ತಲ್ವಾ, ಯಾಕೆ ಕೊಡ್ತಾ ಇಲ್ಲ, ನಾವು ಬೇಡಿದ್ದೆಲ್ಲ ಕೊಡ್ಬೇಕಪ್ಪ, ಯಾಕಂದ್ರೆ ನಾವು ಬೇಡಿದ್ದೆಲ್ಲ ಕೊಟ್ರೆ ಮಾತ್ರ Bhagavantha ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಗಮನಿಸಿ, ಸಮಾಜದಲ್ಲಿ ಕೂಡ ನಾವು ಬೇಡಿದ್ದನ್ನ ಯಾರು ಕೂಡ ಸುಲಭವಾಗಿ ನಮಗೆ ಕೊಡೋದಿಲ್ಲ ಅಲ್ವಾ? ಸೊ ಜನರೇ ಸುಲಭವಾಗಿ ಕೊಡೋದಿಲ್ಲ ನಾವು ಬೇಡಿದ್ದನ್ನ ಅಂದಾಗ ಇನ್ನು ಭಗವಂತ ಆತನ್ಗೆ ಒಂದು ಪ್ರಾಮುಖ್ಯತೆ ಬೇಡ್ವಾ? ಕೇಳಿದ್ದನ್ನೆಲ್ಲ ಕೊಟ್ಬಿಟ್ರೆ ಏನ್ ಅನ್ಸ್ಕೊತಾನೆ? ಭಗವಂತನ ಅಸ್ತಿತ್ವ ಇರುತ್ತಾ? ಸೊ ಜೊತೆಗೆ ಇನ್ನೊಂದ್ ಏನ್ ಅರ್ಥ ಮಾಡ್ಕೋಬೇಕಂದ್ರೆ, ನಾವೇನಾದ್ರೂ ಭಗವಂತನ ಹತ್ರ ಕೇಳ್ತಾ ಇದೀವಿ ಅಂದ್ರೆ ಪದೇ ಪದೇ ಕೇಳ್ತಾ ಇರ್ತೀವಿ, ನನ್ಗೆ ಅದು ಬೇಕು, ಇದು ಬೇಕು, ಹಿಂಗಿರ್ಪ ಹಿಂಗಿರ್ಬೇಕು, ನನ್ಗೆ ಇದು ಸಿಗ್ಬೇಕು, ಅದು ಸಿಗ್ಬೇಕಂತ ತುಂಬಾ ವಿಚಾರವಾಗಿ ನಾವು ಕೇಳ್ಕೊಳ್ತಾ ಇರ್ತೀವಿ ಬದು ಭಗವಂತನ ಹತ್ರ. ಸೊ ನಾವ್ ಎಷ್ಟೇ ಕೇಳ್ಕೊಂಡ್ರು ಕೂಡ, ನಾವ್ ಎಷ್ಟೋ ಬೇಡ್ಕೊಂಡ್ರು ಕೂಡ ನಮ್ಗೆ ಅವನು ಭಗವಂತ ಕೊಡ್ತಾ ಇಲ್ಲ ಅದನ್ನಂದ್ರೆ ನಾವ್ ಅರ್ಥ ಮಾಡ್ಕೋಬೇಕಾಗಿದ್ದಿಷ್ಟೇ. ಸೊ ಅದ್ರಿಂದ ನಮ್ಗೇನೋ ಒಂದು ಅಪಾಯ ಇದೆ, ಅದ್ರಿಂದ ನಮಗೆ ಒಳಿತಾಗ್ತಾ ಇಲ್ಲ, ಅದಕ್ಕೆ ಭಗವಂತ ನಮಗೆ ಕೊಡ್ತಾ ಇಲ್ಲ ಅನ್ನುವಂಥದ್ದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ನಾವ್ ಅನ್ಕೋತೀವಿ ಏನಂತ ಹೇಳಂದ ತಕ್ಷಣನೇ ಯಾರ್ಯಾರಿಗೋ ಏನೇನೆಲ್ಲ ಜೀವನ ಕೊಡ್ತಾ ಇದ್ದಾನೆ, ಯಾರೆಲ್ಲ ಹೇಗೇಗ ಬದುಕ್ತಾ ಇದ್ದಾರೆ, ಯಾಕೆ ನಮ್ ಬದುಕಲ್ಲಿ ಈ ರೀತಿ ಇದೆ, ನಮ್ಮ ಹಣೆ ಬರನೇ ಇಷ್ಟ, ನಮ್ಮ ಹಣೆ ಬರದಲ್ಲಿ ಒಂದು ಒಳ್ಳೆ ವಿಚಾರನೆ ಬರ್ದಿಲ್ವಾ, ನಾವ್ ಇದೇ ರೀತಿ ಕೊರ್ಕೊಳ್ತಾ ಜೀವನದಲ್ಲಿ ನೊಂದ್ಕೊಳ್ತಾ ಬದುಕ್ಬೇಕಾಗಿದೆಯಾ ಅಂತ ಯೋಚನೆ ಮಾಡಿದಾಗ ಖಂಡಿತ ಅದು ನೀವ್ ಅನ್ಕೊಂಡಿರುವಂತಹ ಅದು ಅಸತ್ಯ ಅಂತ ಹೇಳ್ಬೋದು. ಯಾಕಂದ್ರೆ ನಿಮಗೊಂದು ಭಗವಂತ ಒಂದು ಜೀವನ ಕೊಟ್ಟಿದ್ದಾನೆ ಅನ್ನುವಂಥದ್ದಾದ್ರೆ ನೀವದನ್ನ ಅನುಭವಿಸ್ಬೇಕು. ಅದನ್ನ ತುಂಬಾ ಸುಂದರವಾಗಿಸ್ಕೊಳ್ಳುವಂತಹ ಸಾಕಷ್ಟು ದಾರಿಗಳಿರ್ತವೆ. ನಾವು ಅದ್ಕೋ ಅನ್ಕೋತೀವಿ, ಅಯ್ಯೋ ನನ್ನ ಹಣೆ ಬರನೇ ಇಷ್ಟು, ನನ್ನ ಬದುಕಲ್ಲಿ ಇಷ್ಟೇ ಇರೋದು, ನಾನು ಇಷ್ಟೇ ಪಡ್ಕೊಂಡಿದ್ದೀನಿ, ನನ್ನ ಹಣೆ ಬರದಲ್ಲಿ ಏನೂ ಇಲ್ಲ ಅಂದ್ರೆ ನಾವ್ ಅನ್ಕೊಂಡಂಗ್ ಬದುಕೋಕ್ಕಾಗಲ್ಲ, ನಾವ್ ಇಷ್ಟಪಟ್ಟಂತೆ ಬದುಕೋಕ್ಕಾಗಲ್ಲ, ನಮ್ಮ ಹಣೆ ಬರದಲ್ಲಿ ಏನಿರುತ್ತೋ ಅದೇ ರೀತಿ ನಾವು ಬದುಕ್ತೀವಿ ಅಂತ ಯೋಚನೆ ಮಾಡ್ತಾರೆ. ಖಂಡಿತವಾಗಿ ಕೂಡ ಅದು ನಿಜ ಆದ್ರೂ ಕೂಡ ಬಟ್ ನಮ್ಮ ಪ್ರಯತ್ನ ಕೂಡ ಇರ್ಬೇಕಲ್ವಾ. ನನ್ನ ಹಣೆ ಬರದಲ್ಲಿ ಏನಿದ್ರು ಆಗ್ಲಿ ಅಂತೇಳಿ ನಾನು ಹೀಗೆ ಕುತ್ಕೊಂಡಿದ್ದೆ ಅಂದ್ರೆ ನಾನು ಹೀಗೆ ಕುತ್ಕೊಂಡೇ ಇರ್ತೀನಲ್ವಾ, ಬೇರೆ ಏನ್ ಕೆಲ್ಸಗಳನ್ನ ಮಾಡಕ್ಕಾಗಲ್ಲ, ಬೇರೆ ಯಾವ ರೀತಿ ನನ್ನ ಜೀವನನ ಕಟ್ಕೊಳಕ್ಕಾಗಲ್ಲ, ಬೇರೆ ಯಾವ ರೀತಿ ನಾವು ಬೆಳವಣಿಗೆನ ಹೊಂದೋಕ್ಕಾಗಲ್ಲ. ಸೊ ಭಗವಂತ ಹಣೆ ಬರಹ ಬರ್ದಿರ್ತಾನೆ ನಿಜ, ಎಲ್ಲವನ್ನ ಬರ್ದಿರಲ್ಲ ಅಲ್ವಾ. ಒಂದು ಪುಸ್ತಕದಲ್ಲಿ ಒಂದ್ ಯಾವ್ದೋ ಒಂದು ಪೋಯಮ್ಮೋ ಯಾವ್ದೋ ಒಂದು ಕತೆನೋ ಬರೆಯಕ್ ಹೋದ್ರೆ ಒಂದು ಪುಸ್ತಕ ಬೇಕಾಗುತ್ತೆ ಅಲ್ವಾ. ಇಡೀ ನಮ್ ಜೀವನದ ಪ್ರತಿ ಒಂದನ್ನು ಕೂಡ ಹಣೆ ಬರಹದಲ್ಲಿ ಬರ್ದಿರ್ತಾನೆ ಎನ್ನುವಂಥದ್ದಾದ್ರೆ ನಾವು ಮನುಷ್ಯರು ಯಾಕೆ ಪ್ರಯತ್ನ ಪಡೋದು? ಸುಮ್ನೆ ಇದ್ಬಿಟ್ರೆ ಆಗುತ್ತಲ್ವಾ, ಭಗವಂತನೇ ಎಲ್ಲ ನೋಡ್ಕೊಂಡಿರ್ತಾನೆ, ಭಗವಂತನೇ ಬರ್ದಿರ್ತಾನೆ ಎಲ್ಲ ಹಣೆ ಬರಹನ್ನ ಅಂತೇಳಿ. ಹಣೆ ಬರಹವನ್ನ ಭಗವಂತ ಬರೀತಾನೆ ನಿಜ, ಆದ್ರೆ ಯಾವುದನ್ನ ಬರೀತಾನೆ, ಎಷ್ಟನ್ನ ಬರೀತಾನೆ, ಎಷ್ಟ್ರ ಮಟ್ಟಿಗೆ ಬರೀತಾನೆ ಅನ್ನೋಂಥದ್ದು ನಮಗೆ ಗೊತ್ತಿರ್ಬೇಕು. ನಮ್ಮ ಜೀವನದಲ್ಲಿ ನಾವು ಪ್ರಯತ್ನ ಪಡಬಾರ್ದು ಅಂತ ಬರ್ದಿರಲ್ಲ ಭಗವಂತ. ಸೊ ನೀನ್ ಪ್ರಯತ್ನ ಪಟ್ಟು ನೋಡು, ಒಂದ್ ಒಳ್ಳೆ ಸಾಧನೆ ಮಾಡೋಕ್ ಪ್ರಯತ್ನ ಪಟ್ಟು ನೋಡು, ನಿನ್ಗೇನೋ ಕಷ್ಟ ಆಗ್ತಾ ಇದೀಯಾ, ನಿನಗ್ ಖುಷಿ ಇಲ್ವಾ ಜೀವನದಲ್ಲಿ, ಸೊ ನಿನ್ನಷ್ಟಕ್ಕೆ ನೀನ್ ಖುಷಿಯನ್ನ ಕಂಡ್ಕೊಳ್ಳೋಕ್ ಪ್ರಯತ್ನ ಪಡ್ಬೇಕಲ್ವಾ. ನನಗ್ ಖುಷಿ ಇಲ್ಲ ಜೀವನದಲ್ಲಿ, ನನ್ ಜೀವನನೇ ಇಷ್ಟು, ನನ್ ಬದುಕೇ ಇಷ್ಟು, ನಾನು ಏನ್ ಮಾಡಿದ್ರು ನನಗೆ ಒಳ್ಳೇದಾಗಲ್ಲ, ನನ್ಗೆಲ್ಲ ಬರೀ ಕಷ್ಟಗಳೇ ಬಂದ್ಬಿಟ್ಟಿದಾವೆ ಅಂತೇಳಿ ಅನ್ಕೊಳ್ತಾ ನೀನ್ ಇದ್ದಂದ್ರೆ ಖಂಡಿತವಾಗಿ ಕೂಡ ನಿನಗ್ ಬರೀ ಕಷ್ಟಗಳ ಸರಮಾಲೆನೇ ಸಿಗೋದು. ನಮ್ಮ ಪ್ರಯತ್ನ ಕೂಡ ಇರ್ಬೇಕಲ್ವಾ. ಭಗವಂತ ನಮ್ಮೊಳಗಿದಾನೆ ಅಂದ್ರೆ ನಮ್ಮ ಆತ್ಮದಲ್ಲಿದ್ದಾನೆ ಭಗವಂತ. ಕೆಲವೊಂದ್ಸರಿ ಹೇಳ್ತಾ ಇರ್ತಾನೆ, ಪ್ರಯತ್ನ ಪಡು, ಸಾಧ್ಯ ಆಗ್ಬೋದು. ಒಂದೊಂದ್ಸರಿ ಕೊಟ್ಟು ನೋಡ್ತಾನೆ, ನಿಮಗೆ ಸಂತೋಷವನ್ನ ಕೊಟ್ಟು ನೋಡ್ತಾನೆ, ಒಂದೊಂದ್ ಕ್ಷಣದಲ್ಲಿ ಕೊಟ್ಟು ನೋಡ್ತಾನೆ. ಏನಂತ ಸಂತೋಷವನ್ನ ಒಂದೊಂದ್ ಕ್ಷಣದಲ್ಲಿ ಒಂದು ಒಳ್ಳೊಳ್ಳೆ ಸಂತೋಷವನ್ನ ಭಗವಂತ ಕೊಟ್ಟಾಗ ನಾವೆಲ್ಲ ಏನ್ ಮಾಡ್ತೀವಿ?
ಅದನ್ನ ಕಳ್ಕೊಳ್ತೀವಿ ನಮ್ಮಷ್ಟಕ್ಕೆ ನಾವೇ. ಈಗ ಏನೋ ಒಂದು ಒಳ್ಳೆ ಆಪರ್ಚುನಿಟಿ ಬಂತು, ಒಂದು ಒಳ್ಳೆ ಅವಕಾಶ ಬಂತು ಅಂದ ತಕ್ಷಣನೇ ನಾವೆಲ್ಲ ಏನ್ ಮಾಡ್ಬಿಡ್ತೀವಿ, ಅಯ್ಯೋ ನನ್ನ ಕೈಲಾಗಲ್ಲ, ನನ್ಗೆ ಹಿಂಗಿದೆ ಆಗಿದೆ ಹೀಗಿದೆ ಅಂತೇಳಿ ಹಲವಾರು ರೀತಿಯಾದಂತಹ ನ್ಯೂನ್ಯತೆಗಳನ್ನ, ನಮ್ಮ ನ್ಯೂನ್ಯತೆಗಳನ್ನ, ನಮ್ಮ ಒಂದು ಪರಿಸ್ಥಿತಿಗಳನ್ನ ಏನ್ ಮಾಡ್ತೀವಿ, ದೊಡ್ಡ ಗುಡ್ಡಗಳಾಗಿ ಗೋಡೆಗಳಾಗಿ ಕಟ್ಕೊಂಡು ನಾವೇನ್ ಮಾಡ್ತೀವಿ, ಆ ಅವಕಾಶಗಳು ಕೂಡ ಹೊರಗಡೆ ಬರ್ದೆ ಹಾಗೆ ನಾವೇನ್ ಮಾಡ್ತೀವಿ, ದೊಡ್ಡ ಗೋಡೆಯನ್ನ ಕಟ್ಕೊಂಡು ನಿಂತ್ಬಿಡ್ತೀವಿ. ಸೊ ಆ ಗೋಡೆಯನ್ನ ಒಡ್ಕೊಂಡು ಬರುವಂತ ಶಕ್ತಿ ಆ ಒಂದು ಅವಕಾಶಗಳಿಗಿದ್ರೆ ಖಂಡಿತವಾಗಿ ಬರುತ್ತೆ. ಸೊ ಅವಕಾಶಗಳಿಗೆ ಗೋಡೆಯನ್ನ ಒಡ್ಕೊಂಡು ನಿಮ್ಮ ಹತ್ರ ಬರುವಂತ ಶಕ್ತಿ ಇಲ್ಲ ಅಂದ್ರೆ ಏನಾಗುತ್ತೆ, ನಿಮ್ಮ ಬದುಕು ಅದೇ ರೀತಿಯಾಗಿ ಇದ್ಬಿಡುತ್ತಲ್ವಾ. ಭಗವಂತ ಕೊಟ್ಟು ನೋಡ್ತಾನಂತೆ, ಭಗವಂತ ಪರೀಕ್ಷೆ ಮಾಡ್ತಾನಂತೆ, ಭಗವಂತ ಕಾದು ನೋಡ್ತಾನಂತೆ, ಭಗವಂತ ನಿನ್ನನ್ನ ಸ್ವಲ್ಪ ಮುಂದೆ ತಳ್ಳಿ ನೋಡ್ತಾನಂತೆ, ಹೋಗ್ತಾನಾ ಇಲ್ವಾ ಅಂತೇಳಿ. ನೀನು ಪ್ರಯತ್ನ ಪಡ್ದೇನೆ ಯಾವ ಕೆಲ್ಸನೂ ಕೂಡ ಸುಲಭ ಆಗೋಲ್ಲ. ನಿಮ್ಮ ಪ್ರಯತ್ನ ಕೂಡ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಭಗವಂತ ಇದಾನೆ ಎನ್ನುವಂಥದ್ದು ಎಷ್ಟು ಸತ್ಯನೋ ನಿಮ್ಮ ಪ್ರಯತ್ನ ಕೂಡ ಅಷ್ಟೇ ಇರ್ಬೇಕೆನ್ನುವಂಥದ್ದು ಅಷ್ಟೇ ಸತ್ಯ. ನಾವೆಲ್ಲ ಹೇಳ್ತೀವಿ ಭಗವಂತ ಇದ್ದಿದ್ರೆ, ಆ, ಕೆ-, ಕೆಲವೊಂದ್ಸರಿ ನಾವೆಲ್ಲ ಗಮನಿಸ್ತೀವಿ ಅಲ್ವಾ, ಒಳ್ಳೆಯವ್ರಿಗೆಲ್ಲ ಕೂಡ ಕೆಟ್ಟದಾಗುತ್ತೆ, ಕೆಟ್ಟವ್ರಿಗೆಲ್ಲ ಒಳ್ಳೇದಾಗುತ್ತೆ ಅನ್ನುವಂಥದ್ದಾದ್ರೆ ಭಗವಂತ ಎಲ್ಲಿದ್ದಾನಪ್ಪ ಈ ಜಗತ್ತಲ್ಲಿ ಅಂತ ಯೋಚನೆ ಮಾಡ್ತೀವಿ ನಾವು. ಭಗವಂತ ಇರೋದಕ್ಕೇನೆ ಒಳ್ಳೆಯವರು ಕೆಟ್ಟವ್ರು ಅಂತೇಳಿ ಡಿವೈಡ್ ಇರೋದಲ್ವಾ. ಯಾರು ಕೂಡ ಒಳ್ಳೆಯವರು ಅನ್ ಕೆಟ್ಟವ್ರು ಅಂತ ಹೇಳಕ್ಕಾಗಲ್ಲ. ಸಮಯ ಸಂದರ್ಭಗಳೇನ್ ಮಾಡುತ್ತೆ, ಅವರನ್ನ ಕೆಟ್ಟ ಯೋಚನೆಗಳಿಗೆ ತಳ್ಳುತ್ತೆ ಅಷ್ಟೇ. ಆ ಕೆಟ್ಟ ಯೋಚನೆಗಳನ್ನ ತಳ್ಳಿದಾಗ ಅದನ್ನ ಜಾಸ್ತಿ ಏನ್ ಮಾಡ್ತಾರೆ ಅವರು, ಆ ಯೋಚನೆಗಳಲ್ಲೇ ಮುಳುಗಿದ್ದಾಗ ಏನಾಗುತ್ತೆ, ಅವ್ರೆಲ್ರೂ ಕೂಡ ಕೆಟ್ಟವರಾಗಿ ಕಾಣ್ತಾರೆ. ಸೊ ಒಳ್ಳೆಯವ್ರು ಅಂದ ತಕ್ಷಣನೇ ಅವ್ರು ಏನ್ ಮಾಡ್ತಾರೆ, ನಮ್ಮ ತಮ್ಮ ಒಳ್ಳೆತನವನ್ನ ಉಳಿಸ್ಕೊಳ್ಬೇಕು, ನನ್ನ ಒಳ್ಳೆತನವನ್ನ ಕಾಪಾಡ್ಕೊಳ್ಬೇಕು ಅನ್ನೋದ್ರಲ್ಲೇ ಹೋರಾಟವನ್ನ ಮಾಡ್ತಾರೆ. ಹಾಗಾಗಿ ಅವ್ರು ಒಳ್ಳೆಯವರಾಗೇ ಇರ್ತಾರೆ. ಸೊ ಭಗವಂತ ಕೆಟ್ಟವ್ರಿಗೆ ಮಾತ್ರ ಒಳ್ಳೇದ್ ಮಾಡ್ತಾನೆ, ಒಳ್ಳೆಯವ್ರಿಗೆ ಒಳ್ಳೇದ್ ಮಾಡಲ್ಲ ಅಂತ ಅಲ್ಲ, ಪ್ರತಿಯೊಬ್ರಿಗೂ ಕೂಡ ಸಮಾನವಾಗಿ ನೋಡ್ತಾನೆ ಭಗವಂತ. ಆದ್ರೆ ಒಳ್ಳೆಯವ್ರಿಗೆ ಏನ್ ಮಾಡ್ತಾನೆ, ಏನನ್ನ ಕೊಡ್ಬೇಕು ಏನನ್ನ ಕೊಡ್ಬಾರ್ದು ಅಂತ ಯೋಚನೆ ಮಾಡ್ಕೊಂಡು ಭಗವಂತ ಕೊಡ್ತಾನಂತೆ. ಸೊ ಕೊಟ್ಟಿರುವಂತಹ ಅವಕಾಶವನ್ನ ನಾವು ಕಳ್ಕೊಂಡ್ರೆ ಏನಾಗುತ್ತೆ, ನಿಜವಾಗ್ಲೂ ಕೂಡ ನಮ್ಮಲ್ಲಿರುವಂತಹ ಭಗವಂತನನ್ನ ನಾವೇ ದೂರ ಮಾಡ್ದಾಗುತ್ತೆ. ಸೊ ನಾವ್ ಅನ್ಕೊಂಡಾಗೆ ನಮ್ಮ ಹಣೆ ಬರದಲ್ಲಿ ಏನಿರುತ್ತೋ ಅದೇ ಆಗುತ್ತೆ ಅಂತ ಅನ್ಕೊಂಡ್ರೆ ಯಾರು ಕೂಡ ಜೀವನದಲ್ಲಿ ಸಾಧನೆ ಮಾಡಕ್ ಆಗ್ತಿರ್ಲಿಲ್ಲ. ಹಾಗೇನಾದ್ರೂ ಸಾಧನೆ ಮಾಡ್ಬೇಕು ಅನ್ನುವಂಥದ್ದಾದ್ರೆ, ನಮ್ಮ ಜೀವನ ತುಂಬಾ ಸುಂದರವಾಗಿರ್ಬೇಕು ಅನ್ನುವಂಥದ್ದಾದ್ರೆ ನಮ್ಮ ಪ್ರಯತ್ನ ಕೂಡ ಅಷ್ಟೇ ಮುಖ್ಯ. ಸೊ ನಮ್ಮ ಪ್ರಯತ್ನ ಬೇಕು ಅಂದ್ರೆ ನಮ್ಮಲ್ಲಿರುವಂಥ ಭಗವಂತ, ನಮ್ಮಲ್ಲಿರುವಂಥ ಆತ್ಮವನ್ನ ನಾವು ಏನ್ ಮಾಡ್ಬೇಕಾಗಿದೆ, ಅದನ್ನ ತುಂಬಾ ಗೌರವದಿಂದ ಕಾಪಾಡ್ಕೊಳ್ಬೇಕಾಗಿದೆ. ನಾವೆಲ್ಲ ಅನ್ಕೋತೀವಿ ನೋಡಕ್ಕೆ ಏನಂದ್ರೆ ಭಗವಂತನ ಸ್ವರೂಪ ಎನ್ನುವಂಥದ್ದು ಅದಕ್ಕೆ ಯಾವುದೇ ರೀತಿ ಆಕಾರ ಇಲ್ಲ. ಯಾವುದೇ ರೀತಿ ನಾವೆಲ್ಲ ಅನ್ಕೋತೀವಿ ಈ ರೀತಿ ಭಗವಂತ ಇದ್ದಾನೆ, ಈ ರೀತಿ ಇರ್ತಾನೆ ಅಂತ. ಅದು ಒಂದು ಶಕ್ತಿ, ಅದ್ಭುತವಾದಂತಹ ಶಕ್ತಿ. ಅದಕ್ಕೆ ಸ್ವರೂಪ ಅಂದ್ರೆ ರೂಪ ಅನ್ನುವಂಥದ್ದಲ್ಲ, ಅದು ಏನಂದ್ರೆ ಅಸ್ತಿತ್ವ. ಅದು ಒಂದು ಶಕ್ತಿ ಇದೆ, ಆ ಶಕ್ತಿಯನ್ನ ನಾವೇನ್ ಮಾಡ್ಬೇಕಿದೆ, ಪಡ್ಕೊಳ್ಬೇಕಿದೆ. ಹಾಗಾಗಿ ನಮ್ಮ ನಾವೇನ್ ಮಾಡ್ಬೇಕಿದೆ ಅಂದ್ರೆ ಆ ಶಕ್ತಿಯನ್ನ ನಮ್ಮೊಳಗೆ ತಂದ್ಕೊಂಡಾಗ ಖಂಡಿತವಾಗಿ ಕೂಡ ನೀನೇನಾದ್ರೂ ಒಂದು ಸಾಧನೆಯನ್ನ ಮಾಡೇ ಮಾಡ್ತೀಯ. ನಿನ್ನಲ್ಲೇ ಆ ಒಂದು ಶಕ್ತಿಯನ್ನ ಗುರುತಿಸುವಂತಹ ಸಾಮರ್ಥ್ಯ ಇಲ್ಲದೆ ಹೋದ್ರೆ, ಎಲ್ಲ ನಾನ್ ಪ್ರಯತ್ನ ಪಡದೆ ಹೋದ್ರೆ ಭಗವಂತ ಏನ್ ಮಾಡ್ತಾನಪ್ಪ, ಸುಮ್ನೆ ಇರ್ತಾನಷ್ಟೇ ಅಲ್ವಾ. ಈಗ ಯಾವ್ದೋ ಒಂದು ಸುಮ್ಮನೆ ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ, ಒಂದು ಯಾವುದೋ ಒಂದು ಜೀವಂತ ಇಲ್ದಿರುವಂತ ಒಂದು ವಸ್ತುವನ್ನ ಒಂದ್ ಕಡೆಗೆ ತಗೊಂಡೋಗಿ ಇಟ್ವಿ ಅಂತ ತಿಳ್ಕೊಳ್ಳಿ. ಯಾವ್ದೋ ಒಂದು ಯಾವ್ದೋ ಒಂದು ಸಣ್ಣದಾಗಿ ಹೇಳ್ಬೇಕಂದ್ರೆ ಯಾವ್ದಾದ್ರು ಒಂದು ಗೊಂಬೆನೋ ಅಂತ ಅನ್ಕೊಳ್ಳೋಣ. ಗೊಂಬೆನ ತಗೊಂಡೋಗಿ, ಜೀವಂತವಾಗಿ ಇಲ್ದಿರುವಂತ ಒಂದು ಗೊಂಬೆ, ಆ ಗೊಂಬೆನ ತಗೊಂಡೋಗಿ ಒಂದ್ ಕಡೆಗೆ ಇಟ್ವಿ ಅಂತ ತಿಳ್ಕೊಳ್ಳಿ, ಒಂದ್ ಯಾವ್ದೋ ಒಂದು ಸ್ಥಳದಲ್ಲಿ ಇಟ್ವಿ ಅಂತ ತಿಳ್ಕೊಳ್ಳಿ. ಆ ಸ್ಥಳದಲ್ಲಿ ಇಟ್ಟ ತಕ್ಷಣನೇ ಆ ಗೊಂಬೆ ಏನ್ ಮಾಡುತ್ತೆ ಹೇಳಿ? ಓಡಾಡುತ್ತಾ, ಸುತ್ತಾಡುತ್ತಾ, ಏನಾದ್ರೂ ಮೂಮೆಂಟ್ಸ್ ಮಾಡುತ್ತಾ? ಸಾಧ್ಯ ಇಲ್ಲ ಅಲ್ವಾ? ಅಲ್ಲೇ ಇರುತ್ತೆ ತಾನೆ. ಯಾವುದೇ ಕಾರಣಕ್ಕೂ ಅದಕ್ಕೆ ಯಾವುದೇ ಚಲನೆ ಇರಲ್ಲ, ಏನೂ ಇರಲ್ಲ, ಅಲ್ಲೇ ಇರುತ್ತೆ. ಯಾಕೆ ಅಲ್ಲೇ ಇರುತ್ತೆ? ಅದಕ್ಕೆ ಜೀವ ಇಲ್ಲ ಅಲ್ವಾ? ತಗೊಂಡೋಗಿ ಅಲ್ಲಿ ಇಟ್ಬಿಟ್ಟ ತಕ್ಷಣನೇ ಜೀವ ಇರಲ್ಲ ಅದಕ್ಕೆ, ಅದು ಹಣೆ ಬರಹ ಆಯ್ತಾ? ಆದ್ರೆ ಭಗವಂತ ಮಾಡಿರುವಂಥದ್ದು ಏನಂದ್ರೆ, ಬರೀ ಒಂದು ಗೊಂಬೆನ ತಂದಿಟ್ಟಿಲ್ಲ, ಒಂದು ಗೊಂಬೆನ ಭೂಮಿಗೆ ಕಳಿಸಿಲ್ಲ ಜೀವ ದೇವರು. ಏನ್ ಮಾಡಿದಾನೆ? ಆ ಗೊಂಬೆಯ ಜೊತೆಗೆ ಜೀವ ಎನ್ನುವಂಥ ಆತ್ಮವನ್ನು ತುಂಬಿ ಕಳಿಸಿದಾನೆ. ಆ ಗೊಂಬೆನ ಬಂದು ಬರೀ ತಂದು ಒಂದು ಗೊಂಬೆನ ಇಟ್ಟಿದ್ನಂದ್ರೆ ಒಪ್ಕೊಳ್ಳೋಣ, ಒಪ್ಕೊಳ್ಬೋದು. ಆ ಅದ್ರ ಹಣೆ ಬರಹ ಹೇಗಿದೆ, ತಂದು ಇಟ್ಟಿದ್ದಾನಪ್ಪ, ಇದು ಇಲ್ಲೇ ಇರುತ್ತೆ, ಯಾವುದೇ ರೀತಿ ಬದಲಾವಣೆ ಆಗಕ್ ಸಾಧ್ಯ ಇಲ್ಲ ಅಂತ ಯೋಚನೆ ಮಾಡ್ಬೋದಿತ್ತೇನೋ. ಆದ್ರೆ ಭಗವಂತ ಏನ್ ಮಾಡಿದಾನೆ, ದೇವ್ರು ಏನ್ ಮಾಡಿದಾನೆ ಅಂದ್ರೆ, ಒಂದು ಗೊಂಬೆಯನ್ನ ಭೂಮಿಗೆ ತಂದಿದ್ದಾನೆ ಅಂದ್ರೆ, ಆ ಗೊಂಬೆಯನ್ನ ಭೂಮಿಗೆ ಕಳಿಸಿದಾನೆ ಅಂದ್ರೆ, ಆ ಒಂದು ಗೊಂಬೆಗೆ ಒಂದು ಜೀವ ಎನ್ನುವಂತ ಆತ್ಮವನ್ನ ಕೊಟ್ಟಿದ್ದಾನೆ. ಆ ಆತ್ಮ ಇರೋದ್ರಿಂದ ಆ ಗೊಂಬೆ ಏನ್ ಮಾಡುತ್ತೆ? ಓಡಾಡುತ್ತೆ, ಮಾತಾಡುತ್ತೆ, ಸ್ಪಂದಿಸುತ್ತೆ, ಭಾವನೆ ವ್ಯಕ್ತಪಡಿಸುತ್ತೆ, ಪ್ರೀತಿಸುತ್ತೆ, ಸ್ನೇಹದಿಂದ ಇರುತ್ತೆ, ಎಲ್ಲರ ಜೊತೆ ಜಗಳ ಮಾಡುತ್ತೆ, ಎಲ್ಲರ ಜೊತೆ ಪ್ರೀತಿಯಿಂದ ವರ್ತಿಸುತ್ತೆ, ಎಲ್ಲರನ್ನ ದ್ವೇಷ ಮಾಡುತ್ತೆ, ಎಲ್ಲರನ್ನ ತನ್ನ ಕಡೆಗೆ ಸೆಳ್ಕೊಳ್ಳುತ್ತೆ, ಎಲ್ಲರನ್ನ ಖುಷಿಯಾಗಿರ್ಬೇಕಂತ ಯೋಚನೆ ಮಾಡುತ್ತೆ. ಹೀಗೆ ವಿಧ ವಿಧವಾದಂಥ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಹೋಗುತ್ತೆ. ಸೊ ಆ ಒಂದು ಜೀವ ಇರುವಂತಹ ಒಂದು ಗೊಂಬೆಯನ್ನ ಭೂಮಿಗೆ ತಂದಿದ್ದಾನಂದ್ರೆ ಆ ಜೀವ ಇರುವಂತಹ ಗೊಂಬೆಗಳು ನಾವೆಲ್ಲ. ಹಾಗಂತೇಳಿ ನಮಗೆ ಜೀವ ತುಂಬಿದಾನೆ ಆ ಭಗವಂತ ಅಂದ್ರೆ ನಮ್ಮಲ್ಲಿ ಏನೋ ಒಂದು ಶಕ್ತಿಯನ್ನ ಇಟ್ಕೊಂಡು ತುಂಬಿದಾನೆ. ನಾವೇನೋ ಮಾಡ್ಬೇಕಿದೆ, ಭಗವಂತ ನಮ್ಮನ್ನ ಕಳಿಸಿದಾನೆ ಇಲ್ಲಿಗೆ ಅಂದ್ರೆ ಏನೋ ಮಾಡ್ಬೇಕಿದೆ. ನಾವು ನಾವು ಸುಮ್ಮನೆ ಕೂಡ ಕಳಿಸಿಲ್ಲ. ನಮ್ಮನ್ನ ಸುಮ್ಮನೆ ಕೂಡ ಕಳಿಸ್ಬೇಕು ಅನ್ನೋದಿದ್ರೆ ಏನ್ ಮಾಡ್ತಾ ಇದ್ದ ಭಗವಂತ? ಒಂದ್ ಗೊಂಬೆನ ಕಳಿಸ್ ಕೈ ಬಿಟ್ಬಿಡ್ತಿದ್ದ ಅಷ್ಟೇ. ಅದಕ್ಕೆ ಜೀವ ತುಂಬಾ ಅವಶ್ಯಕತೆ ಇರ್ಲಿಲ್ಲ, ಜೀವ ಬೇಕಾಗಿರ್ಲಿಲ್ಲ, ಮೂಮೆಂಟ್ಸ್ ಬೇಕಾಗಿರ್ಲಿಲ್ಲ, ನಡೆಯೋದು ಕಲಿಸ್ತಾ ಇರ್ಲಿಲ್ಲ, ಮಾತಾಡೋದು ಕಲಿಸ್ತಾ ಇರ್ಲಿಲ್ಲ, ಯಾವುದನ್ನು ಕೂಡ ಕೊಡ್ತಾ ಇರ್ಲಿಲ್ಲ ಭಗವಂತ. ಇನ್ನೊಂದ್ ವಿಷಯ ನೆನ್ಪಿಟ್ಕೋಬೇಕು ನಾವು, ಕೆಲವೊಂದ್ಸರಿ ಮಾತನ್ನ ಕೊಡದೆ ಹೋದ್ರು ಕೂಡ ಅವ್ರಿಗೇನೋ ಒಂದು ವಿಶೇಷವಾದಂತಹ ಒಂದು ಸ್ಕಿಲ್ ಅನ್ನ ಭಗವಂತ ಕೊಟ್ಟೆ ಕಳ್ಸಿರ್ತಾನೆ. ಜೊತೆಗೆ ನಾನ್ ಮಾತನ್ನ ಕಿತ್ಕೊಂಡಿದ್ದೀನಿ ನಿನ್ಗೆ, ಸೊ ಈ ಮಾತನ್ನ ಕಿತ್ಕೊಂಡಿದ್ದೀನಿ ಅಂದ್ರೆ ಇದಕ್ಕೆ ವಿಶೇಷವಾದಂತ ರೀಪ್ಲೇಸ್ಮೆಂಟ್ ಏನೋ ಒಂದು ಸ್ಕಿಲ್ ಅನ್ನ ಕೊಟ್ಟು ಕಳ್ಸಿರ್ತಾನೆ. ಸಾಕಷ್ಟು ಸರಿ ನೆನ್ ನೆನ್ಪ್ ಮಾಡ್ಕೊಳ್ಳಿ ನೀವು. ವಿಶೇಷ ಚೇತನರಂತ ಹೇಳ್ತೀವಲ್ಲ ನಾವು, ದೇವರ ಮಕ್ಕಳು ಅಂತ ಹೇಳ್ತೀವಲ್ಲ, ಅವರೆಲ್ರಿಗೂ ಕೂಡ ಏನಾದ್ರೂ ಒಂದು ಭಗವಂತ ಕಿತ್ಕೊಂಡಿದ್ದಾನೆ ಅಂದ ತಕ್ಷಣನೇ ಅವ್ರಿಗೆ ಏನು ಗೊತ್ತಾಗಲ್ಲ, ಏನು ಸಾಧನೆ ಮಾಡಲ್ಲ ಅಂತ ಇಲ್ಲ, ಅವರೆಲ್ಲ ಒಂದು ಸಾಧನೆ ಮಾಡಿರ್ತಾರೆ. ಗಮನಿಸಿ ನೋಡಿ ನೀವು. ಅದಕ್ಕೆ ಭಗವಂತ ಬೇರೆಲ್ಲೂ ಇಲ್ಲ. ಎಲ್ಲಿದ್ದಾನೆ ಭಗವಂತ? ನಮ್ಮ ನಿಮ್ಗಳ ಆತ್ಮದಲ್ಲಿದ್ದಾನೆ. ನಮ್ಮ ಆತ್ಮದಲ್ಲಿರೋ ಆತ್ಮನೇ ಭಗವಂತ, ಪರಮಾತ್ಮ ಅಂತ ಹೇಳ್ತೀವಲ್ವಾ. ಆ ಒಂದು ಆತ್ಮವನ್ನ ಯಾವಾಗ್ಲೂ ಖುಷಿ ಖುಷಿಯಾಗಿ ಇಟ್ಕೊಳ್ಳೋದು ನಮ್ಮ ಒಂದು ಸಫಲತೆ ಅಂತ ಹೇಳ್ಬೋದು. ನೀವು ಯಾವಾಗ ನಿಮ್ಮ ಮನಸ್ಸನ್ನ ತುಂಬಾ ಖುಷಿಯಾಗಿ ಇಟ್ಕೋತೀರೋ ಪ್ರಪಂಚ ತುಂಬಾ ಖುಷಿಯಾಗಿರುತ್ತೆ. ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ, ನೀವು ಖುಷಿಯಾಗಿದ್ದಾಗೆಲ್ಲ ನೀವು ಇಡೀ ನಿಮ್ಮ ದೇಹದಲ್ಲಿ ನಿಮ್ಮ ಒಂದು ಮನಸ್ಥಿತಿನೇ ಪೂರ್ತಿ ಬದಲಾಗುತ್ತೆ. ನೀವಿರುವಂಥ ರೀತಿ ಇರ್ಬೋದು, ನೀವು ಮಾತಾಡುವಂಥ ರೀತಿ ಇರ್ಬೋದು, ನೀವು ನಡ್ಕೊಳ್ಳುವಂಥ ರೀತಿ ಇರ್ಬೋದು, ಪ್ರತಿದಿನನೂ ಏನನ್ಸುತ್ತೆ, ಜೋಶ್ ಅನ್ಸ್ತಿರುತ್ತೆ, ಖುಷಿ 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 ಖುಷಿಯಾಗಿರ್ತೀರಿ. ಸೊ ನಿಮ್ಮ ಆತ್ಮನೇ ಖುಷಿಯಾಗಿ ಇಟ್ಕೊಂಡಿಲ್ಲ ನೀವು, ನಿಮ್ಮ ಮನ್ಸು ಹೇಳಿದ್ ನೀವು ಕೇಳ್ತಾ ಇಲ್ಲ ಅಂದಮೇಲೆ, ನಿಮ್ಮ ಮನ್ಸಿಗೆ ನೀವು ಖುಷಿ ಕೊಡ್ತಾ ಇಲ್ಲ, ಆನಂದ ಕೊಡ್ತಾ ಇಲ್ಲ, ಸಂತೋಷ ಕೊಡ್ತಾ ಇಲ್ಲ ಅಂದ್ರೆ ಇಡೀ ನಿಮ್ಮ ಒಂದು ದೇಹ ಏನಾಗಿರುತ್ತೆ, ಒಂದು ಗೊಂಬೆ ತರ ಆಗ್ಬಿಟ್ಟಿರುತ್ತೆ, ಚಲನೆ ಇಲ್ಲದ ಗೊಂಬೆ ತರ ಆಗುತ್ತೆ. ಸೊ ಚಲನೆ ಇಲ್ಲದ ಗೊಂಬೆ ತರ ಆಗಕ್ಕೆ ಇಷ್ಟನಾ ನಿಮ್ಗೆಲ್ಲರಿಗೂ? ಇಲ್ಲ ಅಲ್ವಾ? ಏನಾಗ್ಬೇಕು, ಪುಟ್ ಪುಟ್ ಅಂತ ಓಡಾಡೋ, ತುಂಬಾ ಲವಲವಿಕೆಯಿಂದ ಇರೋ, ಇನ್ನೊಬ್ಬರಲ್ಲಿ ಉತ್ಸಾಹವನ್ನ ತುಂಬುವಂತಹ, ಇನ್ನೊಬ್ಬರಲ್ಲಿ ಚೈತನ್ಯವನ್ನ ತುಂಬುವಂತಹ, ಇನ್ನೊಬ್ಬರಲ್ಲಿ ಖುಷಿ, ಆನಂದ, ಸಂತೋಷವನ್ನ ತುಂಬುವಂತಹ ಉತ್ತಮವಾದಂತಹ ಉತ್ಸಾಹದ ಗೊಂಬೆಗಳು ನಾವೆಲ್ಲರೂ ಆಗ್ಬೇಕು ಅಂತ ಹೇಳ್ತಾ, ಆ ಭಗವಂತ ನಿಮ್ಮೊಳಗೆ ಇದ್ದಾನೆ, ಆ ಭಗವಂತನನ್ನ ಕಂಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ ನಿಮ್ಮ ಜೀವನವನ್ನ ಕೂಡ ತುಂಬಾ ಸಂತೋಷವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ, ನನಗೆ ಗೊತ್ತಿರುವಂತಹ ಕೆಲವೊಂದು ವಿಚಾರಗಳನ್ನ ಹೇಳಿದೀನಿ. ತಪ್ಪೋ ಒಪ್ಪೋ ಗೊತ್ತಿಲ್ಲ, ಗೊತ್ತಿರುವಂಥ ವಿಚಾರವನ್ನ ಹೇಳುವಂತಹ ಪ್ರಯತ್ನ ನಂದು. ಅದ್ರಲ್ಲಿ ಏನಾದ್ರೂ ತಪ್ಪಿತ್ತೋ, ಕೆಟ್ಟದಿತ್ತೋ, ಒಳ್ಳೇದಿತ್ತೋ ಗೊತ್ತಿಲ್ಲ, ಬಟ್ ಒಳ್ಳೇದನ್ನ ಮಾತ್ರ ನೀವು ಸ್ವೀಕಾರ ಮಾಡಿ ಖುಷಿ ಖುಷಿಯಾಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಧನ್ಯವಾದಗಳು.